ಮದುವೆ, ಮುಂಜಿ, ಶಾಸ್ತ್ರ, ಉತ್ಸವ, ಜಾತ್ರೆ ಇವುಗಳಲ್ಲಿ ಹಿರೀಕರು ಪಂಕ್ತಿ ಭೋಜನ ಅಂತ ಅಂದ್ಬಿಟ್ಟು ಮಾಡ್ತಿದ್ರು ಅವತ್ತಿನ ಕಾಲದಲ್ಲಿ ಅಂತಂದೆ. ಹೌದು, ಎಲ್ಲರನ್ನು ಕುಣಿಸ್ಬಿಟ್ಟದೆಯೇ ಬಹಳ ಚೆನ್ನಾಗಿ ಮನ್ಮನೇಲೆ ಕುಣಿಸ್ಬಿಟ್ಟದೆ ಪಂಕ್ತಿ ಭೋಜನ ಅಂತ. ಮದುವೆಗಿದೆ ಮುಂಜಿ ಮಾಡ್ಬೇಕಾದ್ರೆ ಅವತ್ತಿನ ಕಾಲದಲ್ಲಿ ಹೇಳ್ದಂಗೆನೆ ಎಲ್ಲರನ್ನೂ ಒಂದ್ ಕಡೆ ಕುಣಿಸ್ಬಿಟ್ಟದ್ದೆ, ತಟ್ಟೆ ಕೊಟ್ಬಿಟ್ಟದೆ, ಎಲೆ ಕೊಟ್ಬಿಟ್ಟದೆ, ಬಾಳೆಲೆ ಹಾಕ್ಬಿಟ್ಟದೆ, ಊಟ ಕೊಡ್ತಿದ್ರು. ಇವತ್ತು ನಾಗರಿಕತೆಗೆ ಸೋಗು ಸಿಕ್ಕದಂಗೆ ಮನುಷ್ಯ ಈಗೆಲ್ಲ ಮದುವೆ ಮಾಡೋ ವಿಧನೇ ಬೇರೆ ಬೇರೆ ಆಯ್ತಾವೆ. ಅವತ್ತಿನ ಕಾಲದಲ್ಲಿ ಎಲ್ಲರನ್ನೂ ಒಂದೇ ತಾವು ಕುಣಿಸ್ಬಿಟ್ಟದೆ, ಒಂದ್ಸರಿ ಒಮ್ಮೈಕೆ ಊಟ ಬಡಿಸ್ತಿದ್ರು. ಮೊದಲು ಗಂಡಸ್ರ ಪಂಕ್ತಿಗೆ, ಆಮೇಲೆ ಹೆಂಗಸ್ರ ಪಂಕ್ತಿಗೆ ಅನ್ನಲ್ಲ, ಹಂಗೇನೆ ಗಂಡಸ್ರ ಪಂಕ್ತಿ ಆದ್ಮೇಲೆ ಹೆಂಗಸ್ರ ಪಂಕ್ತಿ, ಹೆಂಗಸ್ರ ಪಂಕ್ತಿ ಆದ್ಮೇಲೆ ಗಂಡಸ್ರ ಪಂಕ್ತಿ ಕುಂತ್ಕೊಂಡು ಎಲ್ಲರನ್ನೂ ಪ್ರೀತಿಯಿಂದ ಕುಣಿಸ್ತಿದ್ರು. ಇವತ್ತು ದಿನ ಕಳೆದಂಗೆ ದಿನ ಕಳೆದಂಗೆ ಆ ಸೊಫಿಸ್ಟಿಕೇಟೆಡ್ ಅನ್ನೋದು ಬಂದ್ಬಿಟ್ಟದೆ ಎಲ್ಲಾ ಕಡೆಗೂ ಬಹಳ ಚೆನ್ನಾಗಿ ಆ ವೈಭವಗಳು ಮದುವೆ ವಿಜೃಂಭಣೆ ಮಾಡ್ತೀನಿ ಅಂದ್ಬಿಟ್ಟು ಈಗೆಲ್ಲ ಮದುವೆ ಮಾಡ್ತಾರೆ. ಹೆಂಗೆ ಬಫೆ ಸಿಸ್ಟಮು ಅಂತ ಮಾಡ್ತಾರೆ, ಅವ ಸೆಲ್ಫ್ ಸಿಸ್ಟಮು ಅಂತ. ಈಗೆಲ್ಲ ಹಂಗೇನೆ ಮದುವೆ ಗಿದ್ವೆಗೆ ಏನಾರ ಹೋದ್ರೆ ನೋಡ್ಬೇಕು, ಮದುವೆ ಮಾಡ್ಕೊಂಡಿದ್ದೆಲ್ಲ ಅಡುಗೆ ಮಾಡ್ಕೊಂಡಿದ್ದೆಲ್ಲನೇ ಒಂದ್ ನಾಲ್ಕೈದು ಟೇಬಲ್ ಮಡಿಕೊಂಡು ನಿಂತಿರ್ತಾರೆ. ಇಲ್ಲಿ ತಟ್ಟೆ ಕೊಡ್ತಾ ಇರ್ತಾರೆ, ನಮ್ಗೆ ಏನೇನ್ ಬೇಕು ಹಾಕಿಸ್ಕೊಂಡ್ ತಿನ್ಕಂದದ್ದೇ ಹೋಯ್ತಾ ಇರ್ಬೇಕು. ಹಂಗೆ ನಾವು ಇಂಥದ್ದೊಂದು ಮದುವೆಗೆ ಹೊಂಟೋಗಿವಿ, ನಮಗ್ ಗೊತ್ತಿಲ್ಲ. ಇಲ್ಲಿ ನಮ್ಮ ಗುರುಗಳು ಬಂದವರೆಲ್ಲ, ನಮ್ಮ ಕೀಬೋರ್ಡ್ ಮಾಸ್ಟ್ರು ಅವರು, ಬನ್ನಿ ನಮ್ಗೆ ಮೈಸೂರಲ್ಲಿ ಒಂದು ಅದ್ದೂರಿಯಾಗಿ ಮದುವೆ ಮಾಡ್ತಾವೆ, ನಮ್ಮ ಸಂಬಂಧಿಕರದೊಂದು ಮದುವೆ ಅದೇ ಬನ್ನಿ ಅಂದ್ಬಿಟ್ಟದೆ ಕರ್ಕ ಹೋಗಿದ್ರು. ನನಗೆ ಒತ್ತಂತೇನೆ ಬಂದ್ಬಿಡಿ, ಲೇಟ್ ಮಾಡಬೇಡಿ ಬನ್ನಿ ಅಂತ ಅಂದ್ರು. ನಾನು ಓಹೋ ಗುರುಗಳು ಒತ್ತಂತೆ ಬನ್ನಿ ಅಂದವರೆಲ್ಲ ಅಂದ್ಬಿಟ್ಟದೆ. ನಾನು ತಿಂಡಿ ಗಿಂಡಿ ಏನೂ ತಿನ್ಲಿಲ್ಲವಾ, ಹಂಗೆ ಹೊಂಟೋದೆ. ಬನ್ನಿ ಅಂದ್ಬಿಟ್ಟದೆ, ಜೊತೆಲಿ ಕರ್ಕ ಹೋದ್ರು. ಚೌಲ್ಟ್ರಿಗೆ ಹೋಗೋಷ್ಟೊತ್ತಿಗೆ, ನಾವು ಪಾಂಡಪುರದಿಂದ ಹೋಗೋಷ್ಟೊತ್ತಿಗೆ ಅವ್ವ 8 ಗಂಟೆಗೆ ನಾನು ತಿಂಡಿನೇ ಗಿಂಡಿನೇ ಹೋಯ್ತಾವೆ ಎಲ್ಲ ಹೆಂಗೋ ಅಲ್ಲೇ ತಿನ್ಕರದ ಮದುವೆ ಮನೇಲೆಯಾ ಅಂತ ಅಂದ್ಬಿಟ್ಟದೆ ಹೊಂಟೋದೆ. ಹೋಗೋಷ್ಟೊತ್ತಿಗೆ ಚೌಲ್ಟ್ರಿ ಒಳಗೆ 10, 10:30 ಆಗದೆ. ನಾನಂದೆ, ಗುರುಗಳೇ ನೀವು ಹೆಂಗಾರ ನೀವು ಇದು ಮಾಡ್ರಿ, ಒಂಚೂರು ತಿಂಡಿ ಗಿಂಡಿ ಏನಾರ ಸಿಕ್ಕದ ನೋಡ್ಕೊ ಬರ್ತೀನಿ ಕಣ ತಡೀರಿ ಅಂತ ಅಂದ್ಬಿಟ್ಟದೆ. ಬಂದೆ. ಯಾವ ಹೋಗದ ಜೊತೆಲೆ ಸುಮ್ಮಿರಿ ಅಂದ್ಬಿಟ್ಟದೆ. ಗುರುಗಳು ನಮ್ಮನ್ನು ಮಾತಾಡ್ಕೊಂಡು ಹಂಗೆ ಕುಣಿಸ್ಕಂದ್ರು. ಹೊಟ್ಟೆಲಿ ಏನ ಎರಳಗಳೆಲ್ಲ ತಕ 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 ಕುಣಿತ ಕುಂತವೆ ಅವ. ಹೊಟ್ಟಸ್ತಿ ಸುಸ್ತಾಯ್ತಾದೆ. ನಾನು ಸಮಯ ಇಲ್ಲ, ಒಂಚೂರು ಏನಾರ ಹೊಟ್ಟೆಗೆ ನೋಡ್ಕೊ ಬರ್ತೀನಿ ಸುಮ್ಮಿರಿ ಅಂತ ಅಂತ ಅಂದೆ. ಅಯ್ಯೋ ಹೋಗದ ಸುಮ್ಮಿರಿ ಅಂದ್ಬಿಟ್ಟು ಅವ್ರು ಇವ್ರು ನಂಟ್ರು ನಾಲ್ವರೆಲ್ಲ ಮಾತಾಡ್ಸ್ಕೊಂಡ್ ನಿಂತ್ಕೊಬಿಟ್ರು. ನಾನು ಇನ್ನೇನೋ ಹತ್ತುವರೆ ಆಗೋದಿಲ್ಲ, ಒಟ್ಟಿಗೆ ದಾರೆನೇ ಆಗೋಲಿ ಬಿಡೋತ್ತಾಗೆ ಹೋಗಿ ಊಟಕ್ಕೆ ಕೂತ್ಕರದ ಅಂತ ಅಂದ್ಬಿಟ್ಟಿದ್ದೆ. ನಾನು ಕಾಯ್ಕೊಂಡ್ ಕುಂತಿದ್ದೆ. 10:30 ಆಯ್ತು, 11 ಗಂಟೆ ಆಯ್ತು, 12 ಗಂಟೆ ಆಯ್ತು, ದಾರೆಗೆ ಹೆಣ್ಣು ಗಂಡನೆ ಕರ್ಕೊಬಂದು ನಿಲ್ಲಿಸ್ತಾ ಇಲ್ಲ. ನಾನು ಅನ್ಕೊಂಡೆ, ಓ ಇದೇನಪ್ಪ ಏನೋ ಮದ್ವೆಗಿದ್ವೆ ಮಾಡಾರ ಇವತ್ತು ಹೆಂಗೋ ಕಾಣಲ್ಲ ಅಂದ್ಬಿಟ್ಟಿದೆ. ಗುರುಗಳೇ ಇದೇನು ಸಮಾಚಾರ ಅಂತ. ಬರ್ತಾರೆ ಸುಮ್ಮಿರ್ರಿ, ಯಾಕೆ ಹಿಂಗೆ ಆಡಿರಿ ನೀವು ಅಂತ ಅಂತ ಅಂದ್ರು. ನಾನು ಆಯ್ತು ಸ್ವಾಮಿ ಅಂತ, ನನ್ನ ಕಷ್ಟ ಏನು ಹೊಟ್ಟಸ್ತಿ ಸುಸ್ತಾಯ್ತಾ ಕುಂತದಲ್ಲ, ಓ ಊಟ ಕೂತ್ಕರದ ಅಂತ ಅಂದ್ಬಿಟ್ಟಿದ್ದೆ. ಅಲ್ಲಿ ದಾರೆಯ ಮಡಿ ಕೊಟ್ಟವ್ರೆ ಎಷ್ಟು, 1ರಿಂದ 1:10ಕ್ಕೆ ಅವ ದಾರೆ. ಅದು ಯಾವರು ಅದು ಯಾವ ಹೆಸರು ಬಲಕ್ಕೆ ಅದು ಹೆಂಗೆ ಬಂದಿತ್ತೋ ಏನೋ ಕಾಣೆ. 10 ನಿಮಿಷದ ದಾರೆಗೆ ಅರ್ಧ ದಿವಸ ಕಾಯ್ಕೊಂಡು ಕುಂತ್ಕರು ಹಂಗೆ. ನಾನು 1 ಗಂಟೆ ಗಂಟ್ಲು ಕಾಯ್ಕ ಕುಂತಿದ್ದನು, ಸುಸ್ತಾಗೋಯ್ತು. ತಾಳಿ ಕಟ್ಟಿಸ್ದೆ ಇಟ್ಕೆನಿಯ ಇವ್ರನ್ನೂ ಬಿಟ್ಬಿಟ್ಟುದ್ದೆ, ಸ್ವಾಮಿ ನೀವು ಬಂದ್ರೆ ಬರ್ರಿ ಬರ್ದರಿ, ನಾನು ಹೋಗಿ ಊಟಕ್ಕೆ ಹೋಯ್ತೀನಿ ಅಂತ ಓಡೋಗಿ ಅಣ್ಣ ಊಟದ ತಕ್ಕ ಹೋಯ್ತೀನಿ. ಊಟದ ಮನೆಯಲ್ಲಿ ಯಾರು ಊಟನೇ ಮಾಡ್ತಾ ಇಲ್ಲ. ನನಗೆ ಭಯ ಆಗೋಯ್ತು, ಅಯ್ಯವಲ್ಲ ಊಟ ಗಿಟ ತಿರೋಗ್ಬಿಟ್ಟಿದೆ ಹೆಂಗೋ ಕಾಣಲ್ಲಪ್ಪ ಅಂತ ಅಂದ್ಬಿಟ್ಟದೆ. ನಾನು ಇದ್ಯಾಕೆ ಹಿಂಗೆಲ್ಲ ಸುಮ್ಮನೆ ನಿಂತವ್ರೆಲ್ಲ ಅಂತ, ಬಡ್ಸೋರು ಎಲ್ಲ ಸುಮ್ಮನೆ ನಿಂತವ್ರೆ, ಅನ್ನನೂ ಅದ ಎಲ್ಲ ಅದ, ಇದ್ಯಾಕ್ರಪ್ಪ ಅಂತ. ಅಪ್ಪ ಊಟ ಗಿಟ ತಿರೋಗಿದ ಹೆಂಗ್ರಯ್ಯ ಅಂತ ಅಂದೆ. ಒಬ್ಬ ಅಣ್ಣ ಅಂತ ಅಂದ, ಏ ಊಟ ಅದ್ಯಾಕನ್ ಸುಮಿರ ಈಗ ಕೊಡ್ತೀವಿ ಅಂತ ಅಂದ. ಕೊಡ್ರ ಮಾರಾಯ, ಹೊಟ್ಟ ಸುಸ್ತಾಯ್ತಾ ಕುಂತದೆ ಅಂತ ಅಂದ. ಅಯ್ಯೋ ಕೊಡ್ತೀವಿ ಕನ್ ಸುಮಿರ ಮಾರಾಯ, ಒಸಿ ತಟ್ಟೆ ತಿರೋಗ್ಬಿಟ್ಟಬೇಕನ್ ಸುಮಿರ, ಒಂದ್ಸಿ ತಟ್ಟೆ ತೊಳ್ಕೊಡ್ತಾವ್ರೆ ತಡಿಯೋ ಅಂತ ಅಂದ. ಹೊಟ್ಟಸ್ತಿ ಸುಸ್ತಾಗಿತ್ತಲ್ಲವ. ನಾನು ಅಪ್ಪ ಅವ್ರು ತೊಳ್ಕೊಡೋ ಗಂಟ ನಾನು ಕಲ್ತೀನಿ ಕೈಗಿಲ್ಲ, ನಾನೇ ಒಂದು ತಟ್ಟೆ ತೊಳ್ಕತೀನಿ ಕಣ ಅಂತ ಓಡೋಗ್ಬಿಟ್ಟದೆ ಬಡ ಬಡನೆ. ನಾನೇ ಒಂದು ತೊಟ್ಟೆ ತೊಳ್ಕೊಂಡು ಓಡಬಂದೆ. ಓಡಬಂತಿದಂಗೆನೆ 3 ಜನ ಅಕ್ತಿರ್ ಬಂದ್ರು ಅವ ನಿಮ್ಮಂಗೆ, ಮಗ ಇಬ್ರು ತಟ್ಟೆ ಸಿಕ್ಕದೆ ಕಣೋ, ನಾನು ಒಬ್ಳಿಗೆ ತಟ್ಟೆ ಸಿಕ್ಕಿಲ್ಲ ಕಣಪ್ಪ ಅಂತ. ನಾನಂದೆ ಅಯ್ಯಯ್ಯೋ ಅಕ್ಕ, ನನ್ನಂಗೆ ನಿನಗೂ ಎಷ್ಟು ಹೊಟ್ಟೆ ಹಸ್ತಿದ್ದದ ಏನೋ, ತಕವ ಓಲಿ ತಕೋ ಅಂದ್ಬಿಟ್ಟದೆ. ಆ ತಟ್ಟೆ ತೊಳೆದಿದ್ನಲ್ಲ ಅದು ಕೊಟ್ಬಿಟ್ಟದೆ. ಇನ್ನೊಂದು ತಟ್ಟೆ ತೊಳ್ಕೊಂಡ್ಬಿಟ್ಟು ನನಗೆ ನಮ್ಮ ಅಪ್ಪನ ಮನೆ ಗಂಟು ಹೋದದ, ತೊಳ್ಕತೀನಿ ತಡಿಯ ಬಂದ್ಬಿಟ್ಟದೆ, ತಕೋ ಹೋಗು ಹೋಗು ನೀನು ಹಾಕಿಸ್ಕೊ ಉಣ್ಣೋಗು ಅಂದ್ಬಿಟ್ಟಿದೆ. ಕೊಳ್ಸ್ಬಿಟ್ಟು ನಾನು ಇನ್ನೊಂದು ತಟ್ಟೆ ತೊಳ್ಕರದ ಅಂದ್ಬಿಟ್ಟು ಇನ್ನೊಂದು ತಟ್ಟೆ ತೊಳ್ಕೊಂಡಿದ್ದೆ. ಹಿಂಗ್ ಮ್ಯಾಕ್ ಎತ್ತೆ. ನಮ್ಮ ಪ್ರೀತಮ್ ನಂತರ 3 ಜನ ಬಂದರು. ಅಣ್ಣ ನನಗೂ ಹಂಗೆ ಆಗದ ಕಣ, ನಿಮ್ಮ ತಮಯ ಅಂತೀನಿ. ಅಣ್ಣ ಹೊಟ್ಟಸ್ತಿ ಸುಸ್ತಾಯ್ತಾ ಅದ ಕಣಣ್ಣ, ತಡ್ಕಳಿಕ್ ಆಯ್ತಲ್ಲ ಬಿದ್ದು ಹೋಗ್ಬಿಡ್ತೀನಿ ಇಲ್ಲಿ ಕಣಣ್ಣ ಅಂತ ಅಂದ. ನಾನು ಅಯ್ಯಯ್ಯೋ ಪಾಪ ಅಸ್ಮಗ, ನಾವೇನೋ ಒಂದು ಅರ್ಧ ಗಂಟೆ ತಡ್ಕೋಬೋದು, ಅವನ್ ತಡ್ಕಂದನ. ಪ್ರೀತಮು ತಕೋ ಹೋಗಪ್ಪ ಹಾಕಿಸ್ಕೊ ಊಟ ಮಾಡೋ ಪಾಪ, ಅದು ಎಷ್ಟು ಹೊಟ್ಟಸ್ತಿದ್ದದ ಏನು ಅಂದ್ಬಿಟ್ಟದೆ. ತಕೋ ಇನ್ನೂ ಒಂದ್ ತಟ್ಟೆ ತೊಳ್ಕೊಂಡ್ರೆ ನಮ್ಮ ಅಪ್ಪನ ಮನೆ ಗಂಟೆನಾರ ಓದದ ಅಂದ್ಬಿಟ್ಟದೆ. ಇನ್ನೂ ಒಂದ್ ತಟ್ಟೆ ತೊಳ್ಕೊಂಡು ನಡವ ಮ್ಯಾಕ್ ಎತ್ತೆ. ಒಬ್ಬ ಅಕ್ಕ ಬಂದ್ಬಿಟ್ಟದೆ, ಪಟಾರ್ನ ಕೈನಿಂದ ತಟ್ಟೆಯ ಕಿತ್ಕಂದ್ಲು. ನಾನು ಇದ್ಯಾಕೆ ಹಿಂಗೆ ಕಿತ್ಕಂದ್ಲಲ್ಲ ಅಂದ್ಬಿಟ್ಟಿದೆ. ದುರು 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 ನೋಡ್ತಾ ಕುಂತಿದ್ದೆ. ಅದಕ್ಕೆ ಅವಳು ಆ ಕಡೆಯಿಂದ ತಿರುಗು ಇನ್ನೂ ಜೋರಾಗಿ ನನ್ನೇ ಗುರಾಯಿಸಿ ಶುರು ಮಾಡಿದ್ಲು. ನಾನು ಜೋರಾಗಿ ಗುರಾಯಿಸ್ತಾ ಇದ್ದೆ. ಅದಕ್ಕೆ ಅವಳ ಅಕ್ಕ ಅಂತ ಅಂತ ಅಂದ್ಲು, ಯಾಕೆ ಹಿಂಗ್ ನೋಡ್ತಾ ಇದೀಯ ನೀನು, ಯಾಕೆ ಹಿಂಗ್ ನೋಡ್ತಾ ಇದೀಯ ನೀನು ಅಂತ ಅಂದು. ನಾನು ಇನ್ನೇ ಮಾಡೋಣ, ಇದ್ಯಾಕೆ ನೋಡ್ತಾ ಇದೀಯ ಅಂತಂದ್ರೆ ನಾನು ಇನ್ನೇ ನೋಡೋಣ ಅಂತ ಅಂತದೆ. ಅದೇ ನಂಗೆ ಮಕ ನೋಡಿ ತೊಳ್ಕೊಡ ಜಲದಿ ತಟ್ಟೆಯ ಅಂತ ಅಂದ್ಲು. ಅವಳೇನ್ ತಿಳ್ಕೊಬಿಟ್ಟವಳೆ, ನನ್ನ ತಟ್ಟೆ ತೊಳ್ಕೊಡೋನು ಅಂತ ತಿಳ್ಕೊಬಿಟ್ಟವಳೆ ಅವ್ವ. ಹಂಗಂದೇಟ್ಗೆ ನಾನು ತಟ್ಟೆಗೆ ಕೈ ಹಾಕ್ಲಿಲ್ಲ ಏನೋ. ನಾನು ಮುಂಚೆನೆ ನಮ್ಮ ಗುರುಗಳ ಕೈಲಿ ಕೊಟ್ಟಿದ್ದೆ ಒಂದು ತಟ್ಟೆಯ ತೊಳೆದೆ ಹೋಗಿ ಹಾಕಿಸ್ಕೊಳ್ಳಿ ಅಂತ ಅಂದ್ಬಿಟ್ಟಿದ್ದೆ. ಅವ್ರು ಊಟ ಮಾಡಾದ್ಮೇಲೆ ನಾನು ಅದೇ ತಟ್ಟೆ ಇಸ್ಕೊಂಡಿದ್ದೆ, ಸ್ವಾಮಿ ನಾನು ಮಾತ್ರ ತಟ್ಟೆ ಕೈ ಹಾಕೋದಿಲ್ಲ ಅಂದ್ಬಿಟ್ಟಿದ್ದೆ. ಅದೇ ತಟ್ಟೆಲಿ ಇಬ್ರು ಊಟ ಮಾಡ್ಕೊಂಡು ಬಂದು. ಅದಕ್ಕೆ ನಿಮ್ಗೆ ಹೇಳ್ತವನೇ, ನೀವು ಹಿಂಗೆ ಏನಾರ ಬೊಫೆ ಸಿಸ್ಟಮ್ ಮದುವೆಗಳಿಗೆ ಹೋದ್ರೆ ನಿಮ್ಮ ಕೈಲಿ ತಟ್ಟೆ ಇದ್ರೆ ಹೋಗಿ ತಟ್ಟೆ ಕೈ ಹಾಕ್ರಿ, ಇಲ್ಲ ಅಂತಂದ್ರೆ ತಟ್ಗಿಟ್ಟೆ ತೊಳಿತೀನಿ ಅಂತ ಮಾತ್ರ ಮತ್ತೆ ಯಾವುದೇ ಕಾರಣಕ್ಕೂ ಹೋಗಿ ಅಂತಿಲ್ಲಿ ನಿಂತ್ಕರಿಯಕ್ಕೆ ಹೋಗ್ಬೇಡ್ರಿ. ಹಂಗಾಗದೆ ಅದಕ್ಕೋಸ್ಕರ ಹಂಗಂತ ಅಂದೆ ಹಾಸ್ಯಕ್ಕೆ. ಯಾಕೆ ಅಂತಂದ್ರೆ ಎಷ್ಟೇ ನಾಗರಿಕತೆ ಓದಿದ್ರು ಹಿರೀಕರು ಅವತ್ತು ಕುಂತ್ಕೊಂಡು ಪಂಕ್ತಿ ಭೋಜನ ಅಂತ ಒಂತವು ಕುಂತ್ಕೊಂಡು ಊಟ ಮಾಡ್ತಿದ್ರಲ್ಲ, ಅದೇ ಚಂದ. ಆ ಸಂಸ್ಕೃತಿ, ನಮ್ಮ ಆಚಾರ ವಿಚಾರ, ಆ ಉಡುಗೆ ತೊಡುಗೆ, ಆ ಸಂಪ್ರದಾಯ ಅವು ಹಂಗೇನೇ ಇರಬೇಕು. ಅದನ್ನ ಮುಂದಿನ ತಲೆಮಾರಿಗೆ ಕೊಡುವಂತ ಕೆಲಸ ಇವತ್ತು ನಮ್ಮ ಕೈಲಿಂದ ನಿಮ್ಮ ಕೈಲಿಂದ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕಾರ್ಯಕ್ರಮ ಮುಂದುವರಿಸೋಣ.